ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ S D A F D A ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. So S D A second division assistant, F D A first division assistant. So ಈ ಒಂದು ವಿಡಿಯೋದಲ್ಲಿ S D A exam ಬಗ್ಗೆ ಮತ್ತು ಅದರ ಒಂದು Exam Pattern ಬಗ್ಗೆ ಆಗಿರ್ಬೋದು, ಮತ್ತು Syllabus ಬಗ್ಗೆ ಆಗಿರ್ಬೋದು, ಮತ್ತು ಎಷ್ಟು ಹುದ್ದೆಗಳಿದ್ದಾವೆ, ಇದೆಲ್ಲದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಇಲ್ಲಿ S D A F D A ಅಂತ ಬಂದಾಗ ಎಸ್ ಡಿ ಎಗೆ ಕ್ವಾಲಿಫಿಕೇಷನ್ ಏನಿರುತ್ತೆ ಅಂತ ಹೇಳಿದ್ರೆ ಪಿ ಯು ಸಿ ಇರುತ್ತೆ, ಆಯಿತಾ? So S D A qualification ಬಂದು ಪಿ ಯು ಸಿ ಪಾಸ್ ಮಾಡಿದ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಸೊ ಪಿ ಯು ಸಿಯಲ್ಲಿ ಯಾವ ಕಾಂಬಿನೇಷನ್ ತೊಗೊಂಡಿರ್ಬೋ ತೊಗೊಂಡಿರೋರಿಗೆ ಅವಕಾಶ ಅಂತಂದರೆ ಎನಿ ಕಾಂಬಿನೇಷನ್, ಅಂದರೆ ಏನು ಆರ್ಟ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಸೈನ್ಸ್, ನೀವು ಯಾವುದೇ ಸಬ್ಜೆಕ್ಟ್ನ ತೊಗೊಂಡಿರಿ, ನೀವು ಪಿ ಯು ಸಿ ಮಾಡಿದ್ರೆ ಮಾಡಿದ್ದೀರಾ ಅಂತ ಅಂದರೆ ಕಮ್ ಅಂದರೆ ಪಾಸ್ ಆಗಿದ್ದೀರಾ ಅಂತಂದರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ ಮುಂಚೆ ಎಲ್ಲ ಒಂದು ರೂಲ್ಸ್ ಇತ್ತು, ಪಿ ಯು ಸಿನಲ್ಲಿ ಈಚ್ ಸಬ್ಜೆಕ್ಟು, ಒಂದೊಂದು ಸಬ್ಜೆಕ್ಟನ್ನು ಕೂಡ ಫಿಫ್ಟಿ ಪರ್ಸೆಂಟ್ ಇದ್ದರೆ ಮಾತ್ರನೇ ಅಪ್ಲಿಕೇಶನ್ ಹಾಕೋಕ್ಕೆ ಚಾನ್ಸ್ ಅಂತ. ಬಟ್ ಇವಾಗ ಓವರ್ ಆಲ್ ಫಿಫ್ಟಿ ಪರ್ಸೆಂಟ್ ಇರಬೇಕು. ಸೊ ಐವತ್ತು ಶೇಕಡ ಐವತ್ತರೊಂದಿಗೆ ನೀವೇನು ಮಾಡಿರಬೇಕು, ಪಿ ಯು ಸಿಯನ್ನು ಪಾಸ್ ಮಾಡಿರಬೇಕು, ತೇರ್ಗಡೆ ಹೊಂದಿರಬೇಕು. ಸೊ ಹಾಗಿದ್ದಾಗ ಮಾತ್ರ ನೀವು ಎಸ್ ಡಿ ಎ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕೋಕ್ಕೆ ನಿಮಗೆ ಅವಕಾಶ ಇರುತ್ತೆ. ಸೊ ಏಜ್ ಏನಪ್ಪ ಅಂತ ಹೇಳಿದ್ರೆ ಹದಿನೆಂಟು ವರ್ಷದಿಂದ ಮೇಲ್ಪಟ್ಟ ಎಲ್ಲರೂ ಕೂಡ ನೀವೇನು ಮಾಡ್ಬೋದು, ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಇಲ್ಲಿ ಎಸ್ ಡಿ ಎ ಮತ್ತು ಆ್ಯಂಡ್ F D A exam ಬಂದು ಡಿಗ್ರಿ ಆಗಿರಬೇಕು, ಆಯಿತಾ? So first D first division assistant ಅಂತ ಹೇಳ್ತಾರೆ ಎಫ್ ಡಿ ಎ ಅಂತ ಅಂತಂದರೆ. ಸೊ ಡಿಗ್ರಿ ಆಗಿರಬೇಕು, ಎನಿ ಡಿಗ್ರಿ, ಆಯಿತಾ? ಸೊ ನೀವು ಕೂಡ ಡಿಗ್ರಿಯನ್ನು ಫಿಫ್ಟಿ ಪರ್ಸೆಂಟ್ ಜೊತೆಗೆ ನೀವೇನು ಮಾಡಿರಬೇಕು, ತೇರ್ಗಡೆ ಹೊಂದಿರಬೇಕು, ಆಯಿತಾ? ಈ ಸಬ್ಜೆಕ್ಟ್ ಎಲ್ಲ ಓವರ್ ಆಲ್ ಡಿಗ್ರಿ ನೀವು ಐವತ್ತು ಪರ್ಸೆಂಟ್ ಜೊತೆಗೆ ನೀವು ತೇರ್ಗಡೆ ಹೊಂದಿತ್ತು ಅಂತಂದರೆ ಎಫ್ ಡಿ ಎಗೆ ನೀವು ಅಪ್ಲಿಕೇಶನ್ನ ಹಾಕೋದಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಎಫ್ ಡಿ ಎ ಮತ್ತು ಎಸ್ ಡಿ ಎ ಅಂತ ಬಂದಾಗ Exam Pattern ಸೇಮ್ ಇರುತ್ತೆ, ಆಯಿತಾ? So same same exam pattern ಇರುತ್ತೆ ಮತ್ತು Syllabus ಕೂಡ ಸೇಮ್ ಇರುತ್ತೆ. ಬಟ್ ಏನು ಕ್ವೆಶನ್ ಪೇಪರ್ಗೆ ಕೊಡ್ತಕ್ಕಂತಹ ಒಂದು ವೆಯ್ಟೇಜ್ ಏನಿರುತ್ತೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅಂದರೆ ಎಸ್ ಡಿ ಎಗೆ ಯಾವ ರೀತಿ ಕ್ವೆಶನ್ ಫ್ರೇಮ್ ಮಾಡಬೇಕು ಆ ಥರ ಫ್ರೇಮ್ ಮಾಡ್ತಾರೆ. ಬಟ್ ಎಫ್ ಡಿ ಎ ಅಂತ ಬಂದಾಗ ಸ್ವಲ್ಪ ಡಿಗ್ರಿ ಲೆವೆಲ್ಗಿರೋದ್ರಿಂದ ಕ್ವೆಶನ್ಸ್ನ ಒಂದು ವೆಯ್ಟೇಜ್ ಜಾಸ್ತಿ ಇರುತ್ತೆ, ಆಯಿತಾ? ಸೊ ಸೇಮ್ Syllabus ಇರುತ್ತೆ. ಸೊ ಇಲ್ಲಿ ಇವಾಗ ಎಷ್ಟು ಪೇಪರ್ಸ್ ಇರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಇದು ಎಸ್ ಡಿ ಎ ಮತ್ತು ಎಫ್ ಡಿ ಎ ಎರಡನ್ನೂ ಸೇರಿಸಿ ನಾನು ಹೇಳ್ತಿರೋದು. ಸೊ ಮೊದಲನೇದಾಗಿ ನಾವು S D A F D A ಅಂತ ಬಂದಾಗ ತ್ರೀ ಪೇಪರ್ಸ್ನ ನೋಡ್ತೀವಿ. ಮೊದಲನೇ ಪೇಪರ್ ಬಂದು ಕಡ್ಡಾಯ ಕನ್ನಡ ಪೇಪರ್, ಅಂದರೆ Kannada language, compulsory Kannada language. So ಇದು ನಮಗೆ ಡಿಸ್ಕ್ರಿಪ್ಟಿವ್ ಅಲ್ಲಿ ಇರುತ್ತೆ. ಡಿಸ್ಕ್ರಿಪ್ಟಿವ್ ಅಂತ ಹೇಳಿದ್ರೆ ವಿವರಣಾತ್ಮಕ ಪ್ರಬಂಧಗಳನ್ನ ಬರೆಯೋದಾಗಿರ್ಬೋದು, ಲೆಟರ್ ರೈಟಿಂಗ್ನ ಬರೆಯೋದಾಗಿರ್ಬೋದು, ಒಂದು ವಾಕ್ಯದಲ್ಲಿ ಉತ್ತರಿಸಿ ಆಗಿರ್ಬೋದು. ಸೊ ಇದೆಲ್ಲ ಇರುತ್ತೆ, ಆಯ್ತಾ? ಅಂದರೆ ನಿಮಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಆಪ್ಷನ್ಸ್ನ ಕೊಟ್ಟಿರಲ್ಲ, ಆಯ್ಕೆಗಳನ್ನ ಕೊಟ್ಟಿರಲ್ಲ. ನೀವೇ ಏನು ಮಾಡಬೇಕಾಗುತ್ತೆ, ಕ್ವೆಶನ್ಸ್ನ ಓದಿ ಆನ್ಸರ್ ಮಾಡಬೇಕಾಗುತ್ತೆ. ಸೊ ಒನ್ ಫಿಫ್ಟಿ ಮಾರ್ಕ್ಸಿಗೆ ಇರುತ್ತೆ. One and half hour time ಇರುತ್ತೆ, ಒಂದೂವರೆ ಗಂಟೆಗಳ ಕಾಲ ಟೈಮ್ ಇರುತ್ತೆ. ಜೊತೆಗೆ ನೂರ ಐವತ್ತು ಮಾರ್ಕ್ಸ್ ಇರುತ್ತೆ, ವಿವರಣಾತ್ಮಕ ಪ್ರಶ್ನೆ. ಸೊ ಈ ಪೇಪರನ್ನು ನೀವು ಪಾಸ್ ಆದರೆ ಮಾತ್ರ ನಿಮಗೆ paper one and paper two and paper ತ್ರೀನ ಬರೀಲಿಕ್ಕೆ ನಿಮಗೆ ಅವಕಾಶ ಇರುತ್ತೆ. ಸೊ ಇದು ಕಂಪಲ್ಸರಿ ಕನ್ನಡ ಎಲಿಜಿಬಿಲಿಟಿ ಏನು ಎಕ್ಸಾಮ್ ಆಗಿರುತ್ತೆ. ಸೊ ನಿಮ್ಮ ಒಂದು ಅರ್ಹತೆಯನ್ನು ಪರೀಕ್ಷೆ ಮಾಡ್ತಾ ಇರೋದು. ಸೊ ಹಾಗಾಗಿ ಈ ಒಂದು ಪೇಪರ್ ನೀವು ಮಸ್ಟ್ ಆ್ಯಂಡ್ should attend ಮಾಡಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡಿ, ಇಲ್ಲಿ ಪೇಪರ್ ಟೂ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜನರಲ್ ಇಂಗ್ಲೀಷ್ ಮತ್ತು ಜನರಲ್ ಕನ್ನಡ, ಚೂಸ್ ಒನ್. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ಚೂಸ್ ಮಾಡಬೇಕಾಗತ್ತೆ. ನೀವು ಇಂಗ್ಲೀಷ್ನಲ್ಲಿ ನಾನು ಪರ್ಫೆಕ್ಟ್ ಇದ್ದೀನಿ ಅಂತಂದರೆ ನೀವು ಇಂಗ್ಲೀಷ್ನ ಚೂಸ್ ಮಾಡ್ಬೋದು. ಆ್ಯಂಡ್ ನಾನು ಕನ್ನಡ ಪರ್ಫೆಕ್ಟ್ ಇದ್ದೀನಿ ಅಂತಂದರೆ ಕನ್ನಡವನ್ನು ನೀವು ಚೂಸ್ ಮಾಡ್ಬೋದು. ಇದು ಆಬ್ಜೆಕ್ಟಿವ್ ಟೈಪ್ಸ್ ಇರುತ್ತೆ. ಆಬ್ಜೆಕ್ಟಿವ್ ಟೈಪ್ಸ್ ಮೀನ್ಸ್ ಏನು M C Q M C Q ಆಯಿತಾ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ನು. ಒಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಆ ನಾಲ್ಕು ಆಯ್ಕೆಗಳಲ್ಲಿ ಒಂದನ್ನು ನೀವು ಆರಿಸಿ ಬರಿಬೇಕಾಗಿರುತ್ತೆ, ಆಯ್ತಾ? ಇದು ಎಷ್ಟು ಮಾರ್ಕ್ಸಿಗೆ ಅಂತ ಹೇಳಿದ್ರೆ ಇದು ಹಂಡ್ರೆಡ್ ಮಾರ್ಕ್ಸಿಗೆ ಇರುತ್ತೆ. ಸೊ ಇದಕ್ಕೂ ಕೂಡ ಒಂದು ಗಂಟೆ ಮೂವತ್ತು ನಿಮಿಷಗಳ ಕಾಲ ಟೈಮ್ ಇರುತ್ತೆ. ಹಂಡ್ರೆಡ್ ಮಾರ್ಕ್ಸಿಗೆ ಆಬ್ಜೆಕ್ಟಿವ್ ಟೈಪ್ಸ್ ಇರುತ್ತೆ. ಆ್ಯಂಡ್ ಕನ್ನಡ ಮತ್ತು ಇಂಗ್ಲೀಷ್ ಯಾವುದಾದ್ರೂ ನಿಮ್ಮ ಒಂದು ಸೆಲೆಕ್ಷನ್, ನಿಮಗೆ ಯಾವುದು ಅನುಕೂಲ ಆಗುತ್ತೋ ನೀವು ಆ ಸಬ್ಜೆಕ್ಟನ್ನು ತೊಗೊಳ್ಬೋದು. ಆ್ಯಂಡ್ ಇದು ಆಬ್ಜೆಕ್ಟಿವ್ ಆಗಿರುತ್ತೆ. ಸೊ ಇದು ಪೇಪರ್ ಟೂ ಆಗಿರುತ್ತೆ, ಆಯಿತಾ? ಆ್ಯಂಡ್ ನೆಕ್ಸ್ಟು ಪೇಪರ್ ತ್ರೀ ಬಂದು ಜನರಲ್ ನಾಲೆಡ್ಜು. ಇದು ಕೂಡ ಹಂಡ್ರೆಡ್ ಮಾರ್ಕ್ಸಿಗೆ ಆಬ್ಜೆಕ್ಟಿವ್ ಆಗಿರುತ್ತೆ, ಅಂದರೆ ಎಮ್ ಸಿ ಕ್ಯೂ ಆಗಿರುತ್ತೆ. ಇಲ್ಲಿ ಕೂಡ ನೀವೇನು ಮಾಡಬೇಕಾಗತ್ತೆ, ಒಂದೂವರೆ ಗಂಟೆಗಳ ಕಾಲ ಟೈಮನ್ನು ತೊಗೊಂಡು ನೀವು ಎಕ್ಸಾಮ್ನ ಅಟೆಂಡ್ ಮಾಡಬೇಕಾಗುತ್ತೆ. So paper one, paper two, paper three clear ಆಯ್ತು ಅಂತ ಅನ್ಕೊಂತೀನಿ. ಆ್ಯಂಡ್ ನೆಕ್ಸ್ಟು ಕಡ್ಡಾಯ ಕನ್ನಡ ಭಾಷೆಗೆ ಏನೆಲ್ಲ ಪಠ್ಯಕ್ರಮಗಳಿರ್ತವೆ, ನಾನು ಫಸ್ಟು ಪೇಪರ್ ಒನ್ ಹೇಳಿದೆ ಅಲ್ಲ, ಏನೆಲ್ಲ ಓದ್ಕೊಳ್ಬೇಕಾಗಿರುತ್ತೆ ಅಂತ ಹೇಳಿದ್ರೆ ನೋಡಿ, ಒನ್ ಫಿಫ್ಟಿ ಮಾರ್ಕ್ಸಿಗೆ ಅಂತ ಹೇಳಿ ಹೇಳಿದ್ದೆ ಅಲ್ಲ. ಸೊ ಡಿಸ್ಕ್ರಿಪ್ಟಿವ್ ಇರುತ್ತೆ ಅಂತ. ಇಲ್ಲಿ ವಿಷಯದ ಸಮಗ್ರ ಅರ್ಥೈಸುವಿಕೆ ಆಗಿರ್ಬೋದು, ಪದಗಳ ಪ್ರಯೋಗ ಆಗಿರ್ಬೋದು, ವಿಷಯ ಸಂಕ್ಷೇಪಣೆ ಆಗಿರ್ಬೋದು, ಪದಜ್ಞಾನ, ಲಘು ಪ್ರಬಂಧ ಮತ್ತು ಟ್ರಾನ್ಸ್ಲೇಷನ್, ಇಂಗ್ಲೀಷ್ನಿಂದ ಕನ್ನಡಕ್ಕೆ ಭಾಷಾಂತರ ಮಾಡೋದು, ಇದೆಲ್ಲವೂ ಎಲ್ಲದಕ್ಕೂ ಕೂಡ ಏನಿರುತ್ತೆ twenty five twenty five twenty five marks ಇರುತ್ತೆ. Over all one fifty marks ಇರುತ್ತೆ. ಇದಿಷ್ಟು ಏನು ನಿಮ್ಮ ಕಂಪಲ್ಸರಿ ಕನ್ನಡದ ಒಂದು Syllabus ಆಗಿರುತ್ತೆ, ಆಯಿತಾ? ಏನೇನೆಲ್ಲ ಓದ್ಕೋಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಇಲ್ಲಿ ಪೇಪರ್ ತ್ರೀ ಜನರಲ್ ನಾಲೆಡ್ಜ್ ಅಂತ ಬಂದಾಗ ಹಂಡ್ರೆಡ್ ಮಾರ್ಕ್ಸಿಗೆ ಅಂತ ಹೇಳಿದೆ. ಸೊ ಇಲ್ಲಿ ನೀವು ಕೆಳಗಡೆ ನೋಡ್ತಾ ಇರ್ಬೋದು, the general knowledge competitive exam consist of a total of hundred questions ಅಂತ, ಅಂದರೆ ನೂರು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಈಚ್ ಕ್ಯಾರಿಂಗ್ ಒನ್ ಮಾರ್ಕ್, ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಅಂಕ ಇರುತ್ತೆ. So hundred marks, making it a total of hundred marks, ಆಯಿತಾ? ಹಂಡ್ರೆಡ್ ಮಾರ್ಕ್ಸಿಗೆ ಒಂದೊಂದು ಮಾರ್ಕ್ಸ್ನ ಹಾಗೆ ಪ್ರಶ್ನೆ. So there is no negative marking, ಅಂದರೆ ಇದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಋಣಾತ್ಮಕ ಅಂಕಗಳು ಇರೋದಿಲ್ಲ. The exam duration is one hour and thirty minutes, ಅಂದರೆ ಎಕ್ಸಾಮ್ನ ಒಂದು ಡ್ಯೂರೇಷನ್, ಒಂದು ಅವಧಿ ಎಷ್ಟಿರುತ್ತೆ ಅಂತ ಹೇಳಿದ್ರೆ ಒಂದು ಗಂಟೆ ಮೂವತ್ತು ನಿಮಿಷಗಳ ಕಾಲ ಎಕ್ಸಾಮ್ನ ಒಂದು ಅವಧಿ ಇರುವಂಥದ್ದು. ಸೊ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಇಲ್ಲಿ ಜನರಲ್ ನಾಲೆಡ್ಜ್ ಅಂತ ಬಂದಾಗ ಏನೇನೆಲ್ಲ ಸಬ್ಜೆಕ್ಟ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು syllabus. This is a degree level examination and includes the following topics. ಅಂದರೆ ಡಿಗ್ರಿ ಲೆವೆಲ್ಗೆ FDA ಎಕ್ಸಾಮ್ಗೆ ಇಲ್ಲಿ syllabus, so same syllabus S D ಎಗೂ ಕೂಡ ಇರುತ್ತೆ. ಸೊ ಪಿ ಯು ಸಿ ಲೆವೆಲೆಲ್ಲ ಆಗಿರೋದ್ರಿಂದ ನೀವು ಪಿ ಯು ಸಿ ಲೆವೆಲ್ಗೆ ಸಂಬಂಧಪಟ್ಟ ಹಾಗೆ ಯಾ- ಏನೆಲ್ಲ ಓದ್ಕೊಬೇಕು, ಯಾವ ಸಿಲೆಬಸ್ನ ಓದ್ಕೋಬೇಕು ಅಂತ. ಸೊ ಸೇಮ್ ಇರುತ್ತೆ, ಬಟ್ ಸ್ವಲ್ಪ ಆ, ಪ್ರಮಾಣ ಕಡಿಮೆ ಇರುತ್ತೆ, ಆಯಿತಾ? ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂದರೆ ಸಂವಿಧಾನದ ಬಗ್ಗೆ ನಿ- ನಾವು ಓದ್ಕೋಬೇಕಾಗತ್ತೆ. ಇಂಡಿಯನ್ ಹಿಸ್ಟ್ರಿ ಅಂದರೆ ಭಾರತೀಯ ಇತಿಹಾಸದ ಬಗ್ಗೆ ಓದ್ಕೋಬೇಕಾಗುತ್ತೆ, ಇಂಡಿಯನ್ ಹಿಸ್ಟ್ರಿ ಆ್ಯಂಡ್ ಕಲ್ಚರ್. ಮತ್ತು economics, Indian and economic geography, so ಅರ್ಥಶಾಸ್ತ್ರ ಮತ್ತು ಭೂಗೋಳಶಾಸ್ತ್ರ. ಮತ್ತು ಕರೆಂಟ್ ಅಫೇರ್ಸ್. ಕರೆಂಟ್ ಅಫೇರ್ಸ್ ಅಂದರೆ ಪ್ರಚಲಿತ ಘಟನೆಗಳು. ಸೊ ಏನೇನು ನಡೀತಾ ಇದೆ ಆ, ದೇಶದಲ್ಲಿ, ರಾಜ್ಯದಲ್ಲಿ ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ನಮಗೆ ನಾಲೆಡ್ಜ್ ಇರಬೇಕು. ಆ್ಯಂಡ್ ಜನರಲ್ ಸೈನ್ಸ್, ವಿಜ್ಞಾನದ ಬಗ್ಗೆ ಸ್ವಲ್ಪ ಅರಿವಿರಬೇಕಾಗುತ್ತೆ ಮತ್ತು ಸ್ವಲ್ಪ ಪ್ರಮಾಣದ ಮೆಂಟಲ್ ಎಬಿಲಿಟಿ ಕೂಡ ಇರುತ್ತೆ, ಆಯಿತಾ? ಸೊ ಇದಿಷ್ಟು ಏನೋ ಎಫ್ ಡಿ ಎ ಮತ್ತು ಎಸ್ ಡಿ ಎಗೆ ಸಂಬಂಧಪಟ್ಟ ಹಾಗೆ ಪೇಪರ್ ತ್ರೀ ಏನಿದೆ, ಜನರಲ್ ಪೇಪರ್ಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಆಗಿರುತ್ತೆ. ಸೊ ಸೇಮ್ Syllabus S D ಎಗೂ ಕೂಡ ಇರುತ್ತೆ, ಎಫ್ ಡಿ ಎಗೂ ಕೂಡ ಸೇಮ್ ಸಿಲೆಬಸ್ ಇರುತ್ತೆ. ಆ್ಯಂಡ್ ಇವಾಗ ನೋಟಿಫಿಕೇಶನ್ ಆಗೋದು ಆಗೋದಾದರೆ ಸಾವಿರ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗುತ್ತೆ. So S D A, F D A ಎರಡು ಸೇರಿ ಸಾವಿರ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗೋ ಅಂಥದ್ದು. ಸೊ ಇದಕ್ಕೆ ಬೇಕಾದಂತಹ ಸ್ಟಡಿ ಮೆಟೀರಿಯಲ್ಸ್ ಆಗಿರ್ಬೋದು, ಬುಕ್ಸ್ಗಳಾಗಿರ್ಬೋದು, ಎಲ್ಲವನ್ನು ಕೂಡ ನಾನು ಮುಂದಿನ ಒಂದು ವೀಡಿಯೋಸ್ಗಳಲ್ಲಿ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ನಿಮಗೆ ಇವಾಗ ಎಸ್ ಡಿ ಎ ಮತ್ತು ಎಫ್ ಡಿ ಎ ಎಕ್ಸಾಮ್ಗೆ ಏನೇನೆಲ್ಲ ಸಿಲೆಬಸ್ ಇರುತ್ತೆ ಮತ್ತು Exam Pattern ಏನು ಅನ್ನೋದು ನಿಮಗೆ ಗೊತ್ತಾಗಿದೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.